ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bharat ಯುದ್ಧವನ್ನು ಗೆದ್ದೇ ಬಿಡ್ತು ಎನ್ನುವ ಹಂತದಲ್ಲಿದ್ದಾಗ ಸಡನ್ ಆಗಿ ಕದನ ವಿರಾಮಕ್ಕೆ ಭಾರತ ಒಪ್ಕೊಂಡು ಬಿಡುತ್ತೆ. ಪಾಕಿಸ್ತಾನ ಯಾಕೆ ಅಮೆರಿಕದ ಕೈಕಾಲಿಗೆ ಬಿದ್ದು ಯುದ್ಧ ವಿರಾಮವನ್ನು ನೀವು ಮಾಡಲೇಬೇಕು, ಯುದ್ಧ ವಿರಾಮಕ್ಕೆ ಭಾರತವನ್ನು ಒಪ್ಪಿಸಲೇಬೇಕೆನ್ನುವಂಥ ಈ ಹಠಕ್ಕೆ ಯಾಕೆ ಬಿತ್ತು, ಯಾಕೆ ಬೈ ಬೈ ತಗೊಂಡು ಅಮೆರಿಕದ ಕೈಕಾಲು ಬಿತ್ತು ಎನ್ನುವುದನ್ನು ನೋಡ್ತಾ ಹೋಗೋಕ್ಕಿಂತ ಮೊದಲು ಇಲ್ಲಿಯ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಇಪ್ಪತ್ತೆರಡರಂದು ಪೆಹಲ್ಗಾಮ್ನ ಮೇಲೆ ದಾಳಿಯಾಗುತ್ತೆ. ಅದಾದ ನಂತರ ಭಾರತ ಉಗ್ರರ ಒಂಬತ್ತು ನೆಲೆಗಳ ಮೇಲೆ ದಾಳಿ ಮಾಡುತ್ತೆ. ಪೆಹಲ್ಗಾಮ್ ದಾಳಿಯಾದ ಬರೋಬ್ಬರಿ ಹದಿನಾಲ್ಕು ದಿನದ ನಂತರ ಭಾರತ ಒಂಬತ್ತು ಉಗ್ರರ ನೆಲೆಗಳ ಮೇಲೆ ಅಟ್ಯಾಕ್ ಮಾಡಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಉಗ್ರರನ್ನ ಹೊಡೆದುರುಳಿಸ್ಬಿಡುತ್ತೆ. ಅವೆಲ್ಲವೂ ಕೂಡ ಡ್ರೋನ್ಗಳ ಮುಖಾಂತರ, ರಫೇಲ್ಗಳ ಮುಖಾಂತರ ಮತ್ತು ಸುಖ ಯುದ್ಧ ವಿಮಾನಗಳ ಮುಖಾಂತರ. ಅಲ್ಲಿಯ ತನಕ ಭಾರತ ಮತ್ತು ಪಾಕಿಸ್ತಾನದ ಈ ಯುದ್ಧ ಕೇವಲ ಉಗ್ರಗಾಮಿಗಳ ನಡುವೆ ಮಾತ್ರ ಇತ್ತು. ಆದರೆ ಯಾವಾಗ ಪಾಕಿಸ್ತಾನ ನೇರವಾಗಿ ಮಿಲಿಟರಿಯನ್ನ ಉಪಯೋಗಿಸಿಕೊಂಡು, ವಾಯು ಬೇಸನ್ನು, ವಾಯುನೆಲೆಯನ್ನು ಉಪಯೋಗಿಸಿಕೊಂಡು ಭಾರತ ಮೇಲೆ ಡ್ರೋನ್ ಅಟ್ಯಾಕ್ ಅನ್ನು ಮಾಡ್ತಲ್ಲ, ಅದಾದ ನಂತರ ಭಾರತ ಅಕ್ಷರಶಃ ಪಾಕಿಸ್ತಾನವನ್ನು ಧ್ವಂಸ ಮಾಡುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತು. ಬರೋಬ್ಬರಿ ನಾಲ್ಕು ದಿನಗಳ ಕಾಲ ಪಾಕಿಸ್ತಾನವನ್ನ ಅರ್ಧಕ್ಕರ್ಧ ಧ್ವಂಸ ಮಾಡಿಬಿಡ್ತು. ಅದಾದ ನಂತರ ಏನು ಭಾರತ ಯುದ್ಧವನ್ನು ಗೆದ್ದೇ ಬಿಡ್ತು ಎನ್ನುವ ಹಂತದಲ್ಲಿದ್ದಾಗ ಸಡನ್ ಆಗಿ ಒಂದು ನ್ಯೂಸ್ ಬರುತ್ತೆ. ಅದೇನೆಂದ್ರೆ ಶನಿವಾರದಂದು ನ್ಯೂಸ್ ಬರುತ್ತೆ ರಾತ್ರಿಯಂದು, ಇಲ್ಲ ಎರಡೂ ದೇಶಗಳು ಯುದ್ಧ ವಿರಾಮಕ್ಕೆ ಆ ಒಪ್ಕೊಂಡಿವೆ. ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರ ಅಧ್ಯಕ್ಷತೆಯಲ್ಲಿ ಮಾತುಕತೆ ಕೂಡ ಆಗಿದೆ. ಹಾಗಾಗಿ ಇವತ್ತಿನಿಂದ ಈ ಟೈಮ್ನಿಂದ ಎರಡು ದೇಶಗಳು ಒಬ್ಬರನ್ನೊಬ್ಬರ ಮೇಲೆ ಯುದ್ಧ ಮಾಡಬಾರ್ದು, ಇಬ್ರು ಕೂಡ ಸೀಸ್ ಫೈರ್ ಅನ್ನ ಒಪ್ಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಮಾತುಕತೆ ಆಗುತ್ತೆ. ಅದಾದ ನಂತರ ಭಾರತ ಕೂಡ ಅದಕ್ಕೆ ಒಪ್ಕೊಳ್ಳುತ್ತೆ. ನೋಡಿ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಗ್ತಾ ಇದ್ದಂಥ ಯುದ್ಧಕ್ಕೆ ವಿರಾಮ ಹಾಡ್ಲಿಕ್ಕೆ ಅಮೆರಿಕ ತಾನು ಮನಸ್ಸು ಮಾಡುತ್ತೆ. ಈ ಹಿಂದೆ ತನಗೆ ಸಂಬಂಧನೇ ಇಲ್ಲ ಎನ್ನುವಂತ ಹೇಳ್ತಿದ್ದ ಹೇಳಿಕೆ ಕೊಡ್ತಿದ್ದಂಥ ಭಾರತದ ಸ್ನೇಹಿತರಾದಂಥ ಡೊನಾಲ್ಡ್ ಟ್ರಂಪ್ ಅವರು ನೇರವಾಗಿ ಎಂಟ್ರಿಯಾಗಿ ಇಬ್ಬರು ಎರಡು ದೇಶಗಳನ್ನು ಒಪ್ಪಿಸಿದ್ದಾರೆ ಅನ್ನುವಂಥ ಮಾತನಾಡಿ ಒಂದು ಟ್ವೀಟ್ ಅನ್ನು ಮಾಡ್ತಾರೆ. ಯುದ್ಧ ವಿರಾಮಕ್ಕೆ ಎರಡು ದೇಶಗಳು ಒಪ್ಕೊಂಡಿವೆ, ಎರಡು ದೇಶಕ್ಕೂ ಒಳ್ಳೇದಾಗ್ಲಿ ಅನ್ನುವಂಥ ಒಂದು ಟ್ವೀಟ್ ಅನ್ನು ಮಾಡ್ತಾರೆ. ಆದರೆ ಭಾರತದ ಪ್ರಧಾನಮಂತ್ರಿಯವರು ಯಾವುದಕ್ಕೂ ಕೂಡ ಸೊಪ್ಪು ಹಾಕಲ್ಲ. ಅವ್ರಿಗೆ ಗೊತ್ತಿತ್ತು ಪಾಕಿಸ್ತಾನ ಕುತಂತ್ರ ಬುದ್ಧಿಯನ್ನು ನರಿ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಮತ್ತೆ ಅಟ್ಯಾಕ್ ಮಾಡುತ್ತೆ ಅನ್ನೋ ದೃಷ್ಟಿಯಲ್ಲಿ ಅದಕ್ಕೆ ಯಾವುದಕ್ಕೆ ಟ್ವೀಟ್ ಮಾಡ್ಲಿಕ್ಕೆ ಹೋಗಲ್ಲ. ಓಕೆ, ಅಮೆರಿಕ ಏನು ಹೇಳಿದೆ, ಪಾಕಿಸ್ತಾನ ಸುಮ್ಮನಾಗ್ಲಿ, ಅದಾದ ನಂತರ ಅವರ ಸೇನೆಯ ಪಾಕಿಸ್ತಾನ ವಿರುದ್ಧವೇ ತಿರುಗಿ ಬಿದ್ದು ಮತ್ತೆ ನಮ್ಮ ವಿರುದ್ಧ ದಾಳಿ ಮಾಡುತ್ತೆ, ಅದಾದ ನಂತರ ನಾವು ಮತ್ತೆ ಧ್ವಂಸ ಮಾಡ್ಲಿಕ್ಕಾಯ್ತು ಎನ್ನುವ ದೃಷ್ಟಿಯಲ್ಲಿ ಆ ಭಾರತದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಅವರು ಕೂಡ ಸುಮ್ಮನೆ ಇರ್ತಾರೆ. ಎಲ್ಲ ಎಲ್ಲ ಈ ಇಶ್ಯೂಯನ್ನ ಸಾಲ್ವ್ ಮಾಡ್ತಾ ಇದ್ದಂಥವ್ರು ಒಬ್ಬರೇ ಒಬ್ಬರೇ ಅಂದ್ರೆ ಅದು ವಿದೇಶಾಂಗ ಸಚಿವರಾದಂಥ ಜಯಶಂಕರ್ ಅವರು. ಹಾಗಾಗಿ ಎಲ್ರಿಗೂ ಒಂದನ್ಸಿತ್ತು, ಯಾಕೆ ಯುದ್ಧ ವಿರಾಮನ್ನ ಘೋಷಣೆ ಮಾಡ್ಕೊಂಡ್ರು ಅಂದ್ರೆ, ಇಲ್ಲ ಭಾರತ ಈಗ ಬೆಳೀತಾ ಇರುವಂಥ ದೇಶ ಮತ್ತು ಹತ್ತು ವರ್ಷಗಳ ಕಾಲ ನಮ್ಮ ಆರ್ಥಿಕ ವ್ಯವಸ್ಥೆ ಸ್ಥಿರವಾಗಿಟ್ಕೊಳ್ಬೇಕು. ಒಂದು ವೇಳೆ ಈಗಲೇ ಮತ್ತೆ ಹಿನ್ನಡೆ ಆದ್ರೆ ಮತ್ತೆ ನಾವು ಹಿಂದೆ ಹಿಂದೆ ಹೋಗ್ಬೇಕಾಗತ್ತೆ, ಹತ್ತು ವರ್ಷಗಳ ಕಾಲ ಹಿಂದೆ ಹೋಗ್ಬೇಕಾಗತ್ತೆ. ಆ ದೃಷ್ಟಿಯಿಂದ ಯಾವುದೇ ಗೊಂದಲ ಬೇಡ. ಈಗಾಗಲೇ ನಾವು ನೂರಾರು ಅಥವಾ ಸಾವಿರಾರು ಉಗ್ರರನ್ನ, ಸಾವಿರಾರು ವೈರಿಗಳನ್ನ ಹೊಡೆದಾಕಾಗಿದೆ ಸಾಕಿಷ್ಟು. ಮತ್ತು ಜಾಸ್ತಿ ಯುದ್ಧ ಮಾಡಿದ್ರೆ ಅಲ್ಲಿ ಅಮಾಯಕರು ಸಾಯ್ತಾರೆ, ಅಮೇ ಅಮಾಯಕ ಸಾಯ್ತಾರೆ ಅನ್ನೋ ದೃಷ್ಟಿಯಲ್ಲಿ ಭಾರತ ಕೂಡ ಮನ್ಸು ಮಾಡಿ ಯುದ್ಧದಿಂದ ಹಿಂಸರಿತು. ಜೊತೆಗೆ ಚೀನಾ ಕೂಡ ಪರೋಕ್ಷವಾಗಿ ಪಾಕಿಸ್ತಾನಕ್ಕೆ ಚೂ ಬಿಟ್ಟು ಯುದ್ಧವನ್ನು ಮಾಡಿಸಿದೆ. ಹಾಗಾಗಿ ಯಾಕೆ ಸುಮ್ಮನೆ ನಾವು ಎಕಾನಮಿಯನ್ನು ಕಳ್ಕೊಳ್ಬೇಕು, ಈಗಾಗಲೇ ಒಂದು ಒಂದು ಲೆವೆಲ್ ನಾವು ಯುದ್ಧ ಮಾಡಿ ಧ್ವಂಸ ಮಾಡಾಗಿದೆ ಅನ್ನೋ ದೃಷ್ಟಿಯಲ್ಲಿ ಭಾರತ ಒಪ್ಕೊಳ್ತು, ಯುದ್ಧ ವಿರಾಮಕ್ಕೆ ಒಪ್ಕೊಳ್ತು ಅನ್ನೋ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಮಾತನಾಡಿದ್ರು. ಮತ್ತು ವಿರೋಧ ಪಕ್ಷದ ಕೆಂಗಣಿ ಕೂಡ ಅದು ಗುರಿಯಾಗಿತ್ತು. ಮೋದಿ ಯಾಕೆ ಮಾತಾಡ್ತಾ ಇಲ್ಲ, ಮೋದಿ ಗೆಲ್ಲುವ ನಿಟ್ಟಿನಲ್ಲಿ ಯಾಕೆ ಯುದ್ಧವನ್ನ ಕೈ ಬಿಟ್ರು, ಮೋದಿ ಸರಿ ಇಲ್ಲ, ಇಂದಿರಾ ಗಾಂಧಿಯವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕಿತ್ತು, ಅವ್ರು ಇವರು ಇಂದಿರಾ ಗಾಂಧಿ ತರ ದಿಟ್ಟ ನಿರ್ಧಾರ ಕೈಗೊಳ್ಳುವಂತ ಒಂದು ಪ್ರಧಾನಮಂತ್ರಿ ಅಲ್ಲ, ಇವರು ಕೈಗೊಂಬೆ, ಅಮೆರಿಕದ ಕೈಗೊಂಬೆ ಹಾಗೆ ಹೇಗೆ ಅನ್ನುವಂಥ ಒಂದು ಊಹಾಪೋಹಗಳು ಮತ್ತು ಆ ಬೈಗಳು ಕೂಡ ಬೈಗುಳಗಳು ಕೂಡ ಕೇಳಿ ಬಂದವು. ಆದ್ರೆ ಇಲ್ಲಿ ಗಮನಿಸಬೇಕಾದಂತ ಒಂದು ವಿಷಯ ಅಂದ್ರೆ, ಇವತ್ತು ಮತ್ತು ನಿನ್ನೆ ಮಾತನಾಡಿದಂತ ಪ್ರಧಾನಮಂತ್ರಿಯವರು ಹೇಳ್ತಾರೆ, ನಮ್ಮ ಗಡಿಯ ಮೇಲೆ ಪಾಕಿಸ್ತಾನ ಏನಾದರೂ ದಾಳಿ ಮಾಡಿದ್ರೆ ನಾವು ಅವರ ಹೃದಯ ಭಾಗಕ್ಕೆ ಹೊಡಿತೇವೆ ಎನ್ನುವ ಮಾತನ್ನು ಹೇಳಿದ್ರು. ಇದು ಕೂಡ ಪಾಯಿಂಟ್ ನಂಬರ್ ಒನ್ ಆಗಿ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಎರಡನೇದಾಗಿ ಕಾಂಗ್ರೆಸ್ ಪಕ್ಷದ ಸಂಸದರಾದಂಥ ಶಶಿ ತರೂರವರು ತರೂರವರು ಕೂಡ ಹೇಳ್ತಾರೆ, ಸೀಸ್ ಫೈರ್ ಸೀಸ್ ಫೈರ್ ಇದರ ಜೊತೆಗೆ ಕಾಂಗ್ರೆಸ್ನ ಒಬ್ಬ ಪ್ರಮುಖ ಸಂಸದರಾದಂಥ ಶಶಿ ತರೂರ್ ಅವರು ಕೂಡ ಹೇಳ್ತಾರೆ, ceasefire credit should go to radiation, not for the Trump mediation ಅಂತ. ಅಂದ್ರೆ ಮೋದಿಯವರು ಹೇಳ್ತಾರೆ, ನಾವು ನಮ್ಮ ಪಾಕಿಸ್ತಾನ ನಮ್ಮ ಗಡಿಗೆ ಹೊಡೆದ್ರೆ ನಾವು ಅವರ ಹೃದಯ ಭಾಗಕ್ಕೆ ಹೊಡಿತಾರೆ ಹೊಡಿತೇವೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಜೊತೆಗೆ ಕಾಂಗ್ರೆಸ್ನ ಎಂ ಪಿ ಆದಂಥ ಶಶಿ ತರೂರ್ ಹೇಳ್ತಾರೆ, ಈ ಯುದ್ಧ ವಿರಾಮದ ಈ ಹೆಗ್ಗಳಿಕೆ ಮತ್ತು ಗೌರವ ಮತ್ತು ಒಂದು ಹೆಗ್ಗಳಿಕೆ ಯಾರಿಗಾದ್ರೂ ಸಲ್ಬೇಕಂದ್ರೆ ಅದು Radiation ಸಲ್ಬೇಕೇ ಹೊರತು ಟ್ರಂಪ್ ಅವರ ಮೀಡಿಯೇಷನ್ಗಲ್ಲ ಅಂತ ಎನ್ನುವಂಥ ಒಂದು ಸೂಕ್ಷ್ಮವಾದ ವಿಷಯವನ್ನು ಹೇಳ್ತಾರೆ. ಇದನ್ನು ಎರಡನ್ನು ಗಮನಿಸ್ತಾ ಹೋದ್ರೆ ಇವತ್ತು ಪಾಕಿಸ್ತಾನದ ಆದಂಥ ಡೆವಲಪ್ಮೆಂಟ್ ಇದೆಯಲ್ಲ, ಪಾಕಿಸ್ತಾನ ತನ್ನ ಸರ್ಕಾರದ ಅವಧಿಯ ಸರ್ಕಾರದ ವ್ಯಾಪ್ತಿಯಲ್ಲಿ ಒಂದು ನೋಟಿಸ್ ನೋಡಿಸಿದೆ. ಅಂದ್ರೆ ಅದು ಎನ್ವೈರ್ಮೆಂಟಲ್ ಮತ್ತು ಎಕಾಲಜಿಕಲ್ ಸರ್ವೆಯಿಂದ ಅಥವಾ ಡಿಪಾರ್ಟ್ಮೆಂಟ್ ಇಂದ ಒಂದು ಒಂದು ನೋಟಿಸ್ ಹೊರಡಿಸಿದೆ. ಪಾಕಿಸ್ತಾನದಲ್ಲಿ ಎಲ್ಲವೂ ಕೂಡ ಯಾವುದೂ ಸರಿ ಇಲ್ಲ, ಯಾಕಂದ್ರೆ ಅವರು ಅಲ್ಲಿ ಕೂಡಿಟ್ಟಂತ ಸಂಗ್ರಹವಾಗಿಟ್ಟಂತ ಅಣು ಸೋರಿಕೆ ಆಗ್ತಿದೆ, ಪರಮಾಣು ಸೋರಿಕೆ ಪರಮಾಣು ವಿಕಿರಣ ಸೋರಿಕೆ ಆಗ್ತಿದೆ. ಹಾಗಾಗಿ ಅಲ್ಲಿ ಈಗ ಮೆಡಿಕಲ್ ಎಮರ್ಜೆನ್ಸಿನ ಕೂಡ ಘೋಷಣೆ ಮಾಡಲಾಗಿ ಮಾಡಲಾಗಿದೆ. ಜೊತೆಗೆ ಜನರು ಅದಕ್ಕೆ ಸೂಕ್ತವಾದಂತೆ ಸ್ಪಂದಿಸಬೇಕು ಮತ್ತು ಸೂಕ್ತವಾದ ಚಿಕಿತ್ಸೆ ಕೂಡ ತೆಗೆದುಕೊಳ್ಬೇಕು. ಅಲ್ಲಿ ಜನರಿಗೆ ವಾಂತಿ ಆಗ್ತಿದೆ, ಬೇದಿ ಆಗ್ತಿದೆ ಮತ್ತು ಆ ವಿಕಿರಣಗಳ ಸೋರಿಕೆಯಿಂದ ಅನೇಕ ಕಾಯಿಲೆಗಳು ಕೂಡ ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ಅಮೆರಿಕದ ಎನ್ವೈರ್ಮೆಂಟಲ್ ಮತ್ತು ಕ್ಲೈಮೇಟ್ ಚೇಂಜ್ ಡಿಪಾರ್ಟ್ಮೆಂಟ್ ಒಂದು ಒಂದು ಆದೇಶವನ್ನು ಹೊರಡಿಸಿದೆ. ನಮ್ಮ ಆ ಅಣ್ವಸ್ತ್ರ ಸಂಗ್ರಹಾಗಾರದಲ್ಲಿ ಕೆಲವೊಂದು ಮೆಕ್ಯಾನಿಕಲ್ ಡಿಫಾಲ್ಟ್ ಆಗಿದ್ರಿಂದ ಕೆಲವೊಂದು ತೊಂದರೆ ಆಗ್ತಿದೆ. ಹಾಗಾಗಿ ನಮ್ಮ ಪಾಕಿಸ್ತಾನದ ಜನರು ಎಚ್ಚರಿಕೆಯಿಂದ ಇರಬೇಕು, ಜೊತೆಗೆ ಸೂಕ್ತವಾದ ಭದ್ರತಾ ಕ್ರಮವನ್ನು ಕೂಡ ಕೈಗೊಳ್ಳಬೇಕು ಎನ್ನುವಂತ ಒಂದು ಒಂದು ನೋಟಿಸ್ ಒಂದು ಒಂದು ಸಲಹೆ ಈಗ ಪಾಕಿಸ್ತಾನದ ಎಲ್ಲಾ ಮೀಡಿಯಾದಲ್ಲೂ ಹರಿದಾಡ್ತಾ ಇದೆ ಮತ್ತು ಅದು ಭಾರತದಲ್ಲೂ ಕೂಡ ಹರಿದಾಡ್ತಿದೆ. ಆದರೆ ಎಷ್ಟರ ಮಟ್ಟಿನ ಸತ್ಯದ ಸಂಗತಿ ಎನ್ನುವುದು ಕೂಡ ಈಗ ಕ್ಲಾರಿಫಿಕೇಶನ್ ಆಗಿಲ್ಲ. ಆದರೆ ಏನೇ ಆಗಲಿ, ಆ ಪಾಕಿಸ್ತಾನದ ಹೇಳಿಕೆಗೂ ಪಾಕಿಸ್ತಾನ ಕೊಟ್ಟಂತ ನೋಟಿಸಿಗೂ ಪಾಕಿಸ್ತಾನದಲ್ಲಿ ವೈರಲ್ ಆಗ್ತಿರುವಂಥ ಆ ಆ ಒಂದು ಹೇಳಿಕೆಗೂ ಜೊತೆಗೆ ನಮ್ಮ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಅವರು ಹೇಳಿದಂಥ ಒಂದು ಇದೆಯಲ್ಲ, ಅಂದ್ರೆ ನಮಗೆ ನಮ್ಮ ಗಡಿ ಪಾಕಿಸ್ತಾನದವರು ನಮ್ಮ ನಮ್ಮ ಗಡಿಗೆ ಹೊಡೆದ್ರೆ, ನಮ್ಮ ದೇಶದ ಗಡಿಗೆ ಬಂದು ಹೊಡೆದ್ರೆ ನಾವು ಅವರ ಹೃದಯ ಭಾಗಕ್ಕೆ ಹೊಡಿತೇವೆ ಎನ್ನುವಂಥ ಒಂದು ಮಾತಾಗಿರ್ಬೋದು. ಅಥವಾ ಶಶಿ ತರೂರ್ ಅವರು ಹೇಳಿದಂಥ ಮಾತಂದ್ರೆ ಈ ceasefire credit goes to radiation not for the Trump mediation ಎನ್ನುವಂಥ ಒಂದು ಹೇಳಿಕೆ ಇದೆಯಲ್ಲ, ಅವೆರಡನ್ನು ಗಮನಿಸ್ತಾ ಹೋದ್ರೆ ನೇರವಾಗಿ ಭಾರತ ಬ್ರಹ್ಮೋಸ್ ಬ್ರಹ್ಮೋಸ್ ಕ್ಷಿಪಣಿಗಳ ಮುಖಾಂತರ ಕಿರ್ನಾ ಬೆಟ್ಟದಲ್ಲಿರುವಂತಹ ಅವರ ಪರಮಾಣು ಸಂಗ್ರಹ ಸಂಗ್ರಹಾಲಯಕ್ಕೆ ನೇರವಾಗಿ ಗುರಿಯನ್ನಿಟ್ಟು ಅಲ್ಲಿನ ಮೆಕ್ಯಾನಿಸಮ್ ಅನ್ನು ಹಾಳು ಮಾಡಿ ಇದೀಗ ಅದರಿಂದ ಹಾಳಾದಂಥ ಪರಮಾಣು ವಿಕಿರಣಗಳು ಸೋರ್ತಾ ಇದೆ ಮತ್ತು ಅದು ಪಾಕಿಸ್ತಾನಕ್ಕೆ ಸರ್ವನಾಶವನ್ನ ಮಾಡುವಂತ ಒಂದು ಘಟ್ಟಕ್ಕೆ ತಲುಪಿದೆ. ಹಾಗಾಗಿ ನಮ್ಮ ನರೇಂದ್ರ ಮೋದಿ ಅವರು ಹೇಳಿದಂಥ ಮಾತಿದೆಯಲ್ಲ, ನಮ್ಮ ನಮ್ಮ ಗಡಿ ಅವರು ಪಾಕಿಸ್ತಾನದ ನಮ್ಮ ಗಡಿ ಬಂದು ಹೊಡೆದ್ರೆ ನಾವು ಅವರ ಹೃದಯ ಭಾಗಕ್ಕೆ ಹೊಡಿತೇವೆ ಅನ್ನೋ ಮಾತಿರ್ಬೋದು. ಜೊತೆಗೆ ಆ ಶಶಿ ತರೂರ್ ಅವರು ಹೇಳಿದಂಥ ಮಾತಿದೆಯಲ್ಲ, ಅಂದ್ರೆ ನಾವು ಈ ಕದನ ವಿರಾಮದ ಕ್ರೆಡಿಟ್ ಅದು ಅಮೆರಿಕದ ದೊಡ್ಡಣ್ಣ ಹೊಡಪ ಹೋಗಬಾರ್ದು, ಅದರ ಕ್ರೆಡಿಟ್ ಏನಾದರೂ ಹೋಗ್ಬೇಕಂದ್ರೆ ಅದು ನಮ್ಮ ರೇಡಿಯೇಷನ್ಗೆ ಹೋಗಬೇಕು ಎನ್ನುವಂಥ ಒಂದು ಮಾತಿದೆಯಲ್ಲ, ಅವೆಲ್ಲವನ್ನು ಗಮನಿಸಿಕೊಂಡು ಹೋಲಿಕೆ ಮಾಡಿಕೊಂಡು ನಾವು ನೋಡೋದಾದ್ರೆ ಪಾಕಿಸ್ತಾನ ಭಾರತದ ಭಾರತದಿಂದ ಕ್ಷಿಪಣಿಯಿಂದ, ಅದರಲ್ಲೂ ಬ್ರಹ್ಮೋಸ್ ಕ್ಷಿಪಣಿಯಿಂದ ಆದಂಥ ಅನಾಹುತವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಅರ್ಧ ಅಂತೂ ಆಗಿದೆ, ಅರ್ಧ ಪಾಕಿಸ್ತಾನ ಬರ್ಬಾದಾಗಿ ಹೋಗ್ತಿದೆ. ಮುಂದ್ ವೇಳೆ ಮತ್ತೊಂದು ಕ್ಷಿಪಣಿ ಬಂದು ಕಿರ್ನಾ ಬೆಟ್ಟದಲ್ಲಿ ಸಂಗ್ರಹವಾಗಿರುವಂತಹ ಪರಮಾಣು ಅಸ್ತ್ರದ ಮೇಲೆ ಏನಾದರೂ ಬಿದ್ದರೆ ಅದು ಅದರ ಗುರಿ ಇತ್ತಲ್ಲ, ಭಾರತವನ್ನು ನಾಶ ಮಾಡಬೇಕು, ಬೇರೆ ಬೇರೆ ಕೆಟ್ಟ ಬೇರೆ ಬೇರೆ ರಾಷ್ಟ್ರವನ್ನು ನಾಶ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಹೂತಿಟ್ಟಂತ ಅಥವಾ ಇಟ್ಟಂತ ಸಂಗ್ರಹ ಮಾಡಿಟ್ಟಂತ ಪರಮಾಣು ವಿಕಿರಣಗಳು, ಪರಮಾಣು ಶಸ್ತ್ರಾಸ್ತ್ರಗಳು ಪಾಕಿಸ್ತಾನದಲ್ಲಿ ಧ್ವಂಸವಾಗಿ ಅರ್ಧ ಪಾಕಿಸ್ತಾನ ಸುಟ್ಟು ಬೂದಿ ಆಗ್ತಿತ್ತು. ಹಾಗಾಗಿ ಇದರಿಂದ ಎಚ್ಚೆತ್ತುಕೊಂಡಂತ ಪಾಕಿಸ್ತಾನ ಏನಾದರೂ ಚೀನಾದ ಮಾತನ್ನ ಭಾರತ ಕೇಳಲ್ಲ, ಭಾರತದ ಮಾತು ಕೇಳಬೇಕಂದ್ರೆ ಒಂದು ರಷ್ಯಾ, ಅದು ತಮ್ಗಾಗಲ್ಲ, ತಮ್ಮ ಮಾತನ್ನ ಪಾಕ ರಷ್ಯಾ ಕೇಳಲ್ಲ. ಆದ್ರೆ ತಮ್ಮ ಮಾತನ್ನ ಕೇಳುವ, ನಮ್ಮ ಮನವಿಯನ್ನು ಒಪ್ಪಿಕೊಳ್ಳುವಂತ ಒಂದು ದೇಶ ಅಂದ್ರೆ ಅದು ಅಮೆರಿಕ. ಅಮೆರಿಕದ ಅಣ್ಣನ ಕಾಲಿಗೆ ಬಿದ್ದು ಏನಾದ್ರೂ ಮಾಡಿ ಯುದ್ಧವನ್ನು ನಿಲ್ಲಿಸಲೇಬೇಕನ್ನೋ ದೃಷ್ಟಿಯಲ್ಲಿ ಅಮೆರಿಕದ ದೊಡ್ಡಣ್ಣ ಕಾಲಿಗೆ ಬಿದ್ದು ಅಮೆರಿಕದ ದೊಡ್ಡಣ್ಣನ ಒಪ್ಪಿಸ್ತು. ಅಮೆರಿಕ ದೊಡ್ಡಣ್ಣ ಮೊದಲೇ ಹುಚ್ಚು, ಅವನು ಯಾವ ಟೈಮಿಗೆ ಏನ್ ಮಾತಾಡ್ತಾನೆ ಅಂತ ಅರ್ಥನೇ ಆಗಲ್ಲ. ಹಾಗಾಗಿ ತಮ್ಮ ಕಟುಬದ್ಧ ವೈರಿಯಾದಂಥ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಮಾಡ್ತಾ ಇರುವಾಗಲೂ ಕೂಡ ಅವ್ರು ಹೇಳಿದ್ದೊಂದೇ, ಉಕ್ರೇನ್ನ ಒಬ್ಬ ಅಧ್ಯಕ್ಷರಾದಂಥ ಜೆಲೆನ್ಸ್ಕಿ ಅವ್ರನ್ನ ತಮ್ಮ ವಾಷಿಂಗ್ಟನ್ ಡಿ ಸಿ ಕರ್ಸ್ಕೊಂಡು, ಅಂದ್ರೆ ವೈಟ್ ಹೌಸಿಗೆ ಕರ್ಸ್ಕೊಂಡು ಅವನಿಗೆ ಬಾಯಿಗೆ ಬಂದಂಗೆ ಬೈದು ಅಲ್ಲಿಂದ ಹೊರಗಾಕದಂತ ಈ ಹುಚ್ಚುನು ಡೊನಾಲ್ಡ್ ಟ್ರಂಪ್ನೇ ಆಗಿರ್ತಾನೆ. ಯಾಕಂದ್ರೆ ತನ್ನ ಶತ್ರು ರಾಷ್ಟ್ರ ಯಾರಿದ್ರಂದ್ರೆ ರಷ್ಯಾ. ಆದ್ರೆ ಜೆಲೆನ್ಸ್ಕಿ ಅವರು ಹೆಲ್ಪ್ ಆಗಿ ಹೆಲ್ಪ್ ಕೇಳಿಕ್ ಬಂದಾಗ ಅಥವಾ ನೀವು ರಷ್ಯಾದ ಜೊತೆ ಯಾವುದೇ ಸಂಬಂಧ ಇಟ್ಕೊಳ್ಬ ಇಟ್ಕೊಳ್ಬಾರ್ದು ಎನ್ನುವ ದೃಷ್ಟಿಯಲ್ಲಿ ಮಾತನಾಡಿದಾಗ ಜೆಲೆನ್ಸ್ಕಿ ಅವರನ್ನ ವೈಟ್ ಹೌಸ್ನಿಂದ ಹೊರಗಾಕಿದಂತ ಪುಣ್ಯಾತ್ಮನು ಕೂಡ ಇವನೇ. ಹಾಗಾಗಿ ಡೊನಾಲ್ಡ್ ಟ್ರಂಪ್ ಯಾವ ಕಾಲಕ್ಕೆ ಏನ್ ಮಾಡ್ತಾನೆ, ಯಾವ ಕಾಲಕ್ಕೆ ಯಾವ ಸ್ಟೇಟ್ಮೆಂಟ್ ಕೊಡ್ತಾನೆ ಎನ್ನುವುದು ಕೂಡ ಅವನಿಗೆ ಅರ್ಥವಾಗಲ್ಲ. ಹೀಗಾಗಿ ಇವೆಲ್ಲವನ್ನ ನೋಡ್ತಾ ಇದ್ರೆ ಕದನ ವಿರಾಮಕ್ಕೆ ಮುಖ್ಯವಾದ ಕಾರಣ ಅದೇನೆಂದ್ರೆ, ಭಾರತ ಪಾಕಿಸ್ತಾನದ ಎದೆಗೆ ಹೂ ಹೊಡೆದಿತ್ತು. ಪಾಕಿಸ್ತಾನದ ಪ್ರತಿಷ್ಠೆಯ ಮತ್ತು ಅವರ ಧ್ಯೇಯೋದ್ದೇಶವಾದಂಥ ಪರಮಾಣು ಸಂಗ್ರಹಾಲಯ ಇರುವಂಥ ಕಿರ್ನಾ ಬೆಟ್ಟದ ಮೇಲೆ ಭಾರತದ ಕ್ಷಿಪಣಿಗಳು ಹೋಗಿ ಅಲ್ಲಿ ತಾಗಿದ್ವು ಮತ್ತು ಅಲ್ಲಿನ ಕೆಲವೊಂದು ಮೆಕ್ಯಾನಿಕಲ್ ಪಾರ್ಟನ್ನು ಹಾಳು ಮಾಡಿ ಅಲ್ಲಿನ ವಿಕಿರಣಗಳು ಸೋರುವಂತೆ ಮಾಡಿ ಪಾಕಿಸ್ತಾನಕ್ಕೆ ದೊಡ್ಡ ಹಾನಿಯನ್ನು ಉಂಟು ಮಾಡಿದ್ವು. ಹಾಗಾಗಿ ಇವೆಲ್ಲದರಿಂದ ಎಚ್ಚೆತ್ತುಕೊಂಡಂತ ಪಾಕಿಸ್ತಾನ ದೊಡ್ಡಣ್ಣನ ಕಾಲಿಗೆ ಬಿದ್ದು ಭಾರವನ್ನು ಭಾರತವನ್ನು ಒಪ್ಪಿಸಿದೆ. ಅದಾದ ನಂತರ ತನ್ನ ಸರ್ವೈವಲ್ಗಾಗಿ ಶಹಬಾಜ್ ಶರೀಫ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮಧ್ಯರಾತ್ರಿ ನಾವು ಭಾರತವನ್ನು ಸೋಲಿಸಿದ್ದೆ ಅನ್ನೋ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದ್ ವೇಳೆ ಪಾಕಿಸ್ತಾನದ ಅಧ್ಯಕ್ಷರು ಅಂತ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಅದೇ ಕ್ಷಣದಲ್ಲಿ ರಕ್ಷಣಾ ಮುಖ್ಯಸ್ಥರಾದಂಥ ಆಸಿಫ್ ಮುನೀರ್ ಅವರು ತನ್ನ ಅಧಿಕಾರವನ್ನು ಬಳಸಿಕೊಂಡು ಪಾಕಿಸ್ತಾನದ ಅಧ್ಯಕ್ಷರಾದಂಥ ಶಹಬಾಜ್ ಶರೀಫ್ ಅವರನ್ನ ತನ್ನ ಮುಟ್ಟುಗೋಲಿಗೆ ಹಾಕೊಂಡು ಇಡೀ ಪಾಕಿಸ್ತಾನದ ಅಧಿಕಾರವನ್ನ ಆಸಿಫ್ ಮುನೀರ್ ಅವರು ಪಡೆದುಕೊಳ್ಳುವ ಸಾಧ್ಯತೆ ಇತ್ತು. ಹಾಗಾಗಿ ಆ ರಕ್ಷಣಾ ಮುಖ್ಯಸ್ಥರಾದಂಥ ಆಸಿಫ್ ಮುನೀರ್ ಅವರ ಒಂದು ಮನವೊಲಿಸಿಕೆ ಮತ್ತು ಅವರನ್ನು ಬಕೆಟ್ ಹಿಡಲಿಕ್ಕೆ ಪಾಕಿಸ್ತಾನದ ಪ್ರಧಾನಿ ಅಂತ ಶಹಬಾಜ್ ಶರೀಫ್ ಅವರು ಮಧ್ಯರಾತ್ರಿ ಇಲ್ಲ ನಾವು ಕದನ ವಿರಾಮ ಒಪ್ಕೊಂಡಿದ್ವಿ, ಜೊತೆಗೆ ಭಾರತ ಸೋತಿದೆ ಅನ್ನುವಂತ ಈ ಫೇಕ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಡ್ತಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಪಾಕಿಸ್ತಾನಕ್ಕೆ ಅರಿವಾಗಿದೆ, ಪಾಕಿಸ್ತಾನದ ಪರಮಾಣು ಸಂಗ್ರಹಾಲಯದ ಮೇಲೆ ಭಾರತ ಅಟ್ಯಾಕ್ ಮಾಡಿದೆ ಅನ್ನೋದು ಇದೀಗ ಬರ್ತಾ ಇರುವಂತ ಮತ್ತು ಪಾಕಿಸ್ತಾನ ಹೊರಡಿಸಿದಂತ ಕ್ಲೈಮೇಟ್ ಚೇಂಜ್ ಮತ್ತು ಎಕನಾಮಿಕಲ್ ಒಂದು ಡಿಪಾರ್ಟ್ಮೆಂಟ್ ಹೊರಡಿಸಿದಂತ ಒಂದು ನೋಟಿಸ್ ಇದೀಗ ಸಾಕ್ಷಿಯಾಗಿ ಸಿಕ್ಕಿದೆ. ಏನೇ ಆಗಲಿ ಈಗಲಾದ್ರೂ ಪಾಕಿಸ್ತಾನ ಬುದ್ಧಿ ಕಲಿಬೇಕು. ಬುದ್ಧಿ ಕಲಿತಿಲ್ಲ ಅಂದ್ರೆ ಪಾಕಿಸ್ತಾನದ ಜನರಿಗೂ ಒಳ್ಳೇದಾಗಲ್ಲ, ಪಾಕಿಸ್ತಾನದ ಭೂಪಟದಲ್ಲೂ ಕೂಡ ಪಾಕಿಸ್ತಾನ ಇರಲ್ಲ ಅನ್ನೋದು ಇದೀಗ ಸಿಕ್ಕಂತ ಮಾಹಿತಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.